ऐसे नहीं होता मित्रों, मैं शासन में बैठा हूं, मुझे मालूम है इस प्रकार से रुपया इतनी तेजी से गिर नहीं सकता। अरे ये नेपाल का रुपया नहीं गिरता है, बांग्लादेश की करेंसी नहीं गिरती है, पाकिस्तान की करेंसी नहीं गिरती, श्रीलंका की करेंसी नहीं गिरती, क्या कारण है हिंदुस्तान का रुपया पतला होता जा रहा है? ये जवाब देना पड़ेगा आपको। देश आपसे जवाब मांग रहा है।
ವಾಹ್ ಮೋದಿಜಿ ವಾಹ್, ವಾಹ್ ನಿರ್ಮಲಾ ಸೀತಾರಾಮನ್ ಜಿ ವಾಹ್ ವಾಹ್. ಲೋಕಸಭೆಯಲ್ಲಿ ಉದ್ದುದ್ದ ಮಾತನಾಡುವಂತವರು ಇವತ್ತು ರೂಪಾಯಿಯ ಮೌಲ್ಯ ಡಾಲರ್ನ ಎದುರುಗಡೆ 90 ದಾಟ್ಬಿಡ್ತು, 90 ದಾಟ್ಬಿಡ್ತ್ರಿ. ಚಪ್ಪಾಳೆ ಹೊಡಿಬೇಕು, ಸಂಭ್ರಮಾಚರಣೆ ಮಾಡಬೇಕು, ಹಾದಿ ಬೀದಿನಲ್ಲಿ ಪಟಾಕಿ ಹೊಡಿಬೇಕು. 90 ದಾಟಿಸಿದ್ದಾರೆ, 90 ದಾಟಿ ಹೋಗಿದೆ. ಭಾರತದ ಇತಿಹಾಸದಲ್ಲಿ ಡಾಲರ್ನ ಮುಂದೆ ಭಾರತದ ಕರೆನ್ಸಿ ಇವತ್ತು 90 ದಾಟಿದೆ. ಯಾವ ವಿಚಾರವನ್ನ ಕೊಡ್ತಾ ಇದ್ದಾರೆ, ಯಾವ ಸಂದೇಶವನ್ನ ಕೊಡ್ತಾ ಇದ್ದಾರೆ, ದೇಶವನ್ನ ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದೆಯಾ ಅನ್ನೋ ಸಂದೇಶ ಕೊಡ್ತಾ ಇದ್ದಾರೆ ಇವರಿಬ್ರು. ಪ್ರತಿ ವರ್ಷ ವಿದೇಶಿ ಸಾಲ ಲಕ್ಷ ಗಟ್ಟಲೆ ಏರ್ತಾ ಇದೆ. ಸಾಲ ಮಾಡಿ ತುಪ್ಪ ತಿನ್ನು, ಸಾಲ ಮಾಡಿ ತುಪ್ಪ ತಿನ್ನು ಅಂತೇಳಿ ಸಾಲ ಮಾಡಿ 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 ಇಲ್ಲಿ ನಾವು GDP growth ಅನ್ನ ತೋರಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಡಾಲರ್ನ ಮುಂದೆ ರೂಪಾಯಿ ತಳಪಾಳಕ್ಕೆ ಹೋಗ್ತಾ ಇದೆ, 100 ಶತಕದತ್ತ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಭಾರತ ವಿಶ್ವಗುರು ಆಗ್ತಾ ಇದ್ದಾರೆ, ವಿಶ್ವಗುರು ಆಗ್ತಾ ಇದೆ. ಇದೇ ನರೇಂದ್ರ ಮೋದಿ ಅವರು ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದಾಗ ಮಾತನಾಡಿದ್ದಂತಹ ಮಾತುಗಳು. ಅವತ್ತು ಡಾಲರ್ನ ಮೊತ್ತ ಎಷ್ಟಿತ್ತು? ಅವತ್ತು ಡಾಲರ್ನ ಮೊತ್ತ ಎಷ್ಟಿತ್ತು ರೀ? ಇವತ್ತು ಎಷ್ಟಾಗಿದೆ? ನಮ್ಮ ಚಕ್ರವರ್ತಿ ಸೂಲಿಬೆಲೆ ಮಾತನಾಡಿರುವಂತಹ ವಿಡಿಯೋ ಹಾಕದ್ನಲ್ಲ, ಎಂತಹ ಸುಳ್ಳುಗಳನ್ನ ಹೇಳ್ಕೊಂಡು ಜನರ ದಾರಿ ತಪ್ಪಿಸ್ಬಿಟ್ಟ ಈ ವ್ಯಕ್ತಿ. ಎಲೆಕ್ಷನ್ ಟೈಮ್ನಲ್ಲಿ ಡಾಲರು 15ರಿಂದ 20 ರೂಪಾಯಿಗೆ ಬರುತ್ತೆ ಅಂತ ಹೇಳಿದಂತಹ ವ್ಯಕ್ತಿ ಇವರು. ಇದು ಸೃಷ್ಟಿ ಅಲ್ಲ. ಇದೇ ಚಕ್ರವರ್ತಿ ಸೂಲಿಬೆಲೆ ಎಲೆಕ್ಷನ್ ಟೈಮಲ್ಲಿ ಓಟಿಗೋಸ್ಕರವಾಗಿ ಪ್ರಚಾರ ಮಾಡಿರುವಂತಹ ಭಾಷಣದ ತುಣುಕಿದು. 15ರಿಂದ 20 ರೂಪಾಯಿಗೆ ಬರುತ್ತೆ, ಪಿಕ್ನಿಕ್ಗೆ ಅಮೆರಿಕಾಗೆ ಹೋಗ್ಬೋದು ಅಂತ ಹೇಳಿದಂತಹ ವ್ಯಕ್ತಿ. ನಳಿನ್ ಕುಮಾರ್ ಕಟೀಲ್ 16 ರೂಪಾಯಿಗೆ ಬರುತ್ತೆ ಡಾಲರು ಅಂತ ಹೇಳಿದಂತಹ ವ್ಯಕ್ತಿ. ಎಲ್ಲಿ ಹೋದ್ರಿ ಇವರೆಲ್ಲನೂ? ಇಂತಹ ಅವರ ಮಾತುಗಳನ್ನ ನಂಬಿಕೊಂಡು ಚಪ್ಪಾಳೆ ತಟ್ಟುತ್ತೀವಿ. ಇವತ್ತು ನರೇಂದ್ರ ಮೋದಿಯವರು ಈ ದೇಶಕ್ಕೆ ಏನ್ ಸಂದೇಶ ಕೊಡ್ತಾ ಇದ್ದಾರೆ ಗೊತ್ತಿಲ್ಲ, ಗೊತ್ತಿಲ್ಲ. ಪಾತಾಳಕ್ಕೆ ಹೋಗ್ತಾ ಇದೆ ಭಾರತೀಯ ಆರ್ಥಿಕ ಸ್ಥಿತಿ. ಆದ್ರೆ ಇವರು ಎಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ವಿದೇಶದಿಂದ ಸಾಲ ತಗೊಂಡ್ಬಂದು ಆ ಸಾಲವೊಂದಿಂದ ದೇಶವನ್ನ ನಡೆಸ್ತಾ ಇದ್ದಾರೆ ಇವರು. 220 ಲಕ್ಷ ಕೋಟಿಗೂ ಮೀರಿ ಹೋಗ್ಬಿಡ್ತಾನ್ರಿ ಇವರ ಆಡಳಿತ ಅವಧಿನಲ್ಲಿ. ಇವರ ಆಡಳಿತ ಅವಧಿನಲ್ಲಿ ಇವತ್ತು ಭಾರತ ಅದ್ರ 11 ವರ್ಷದಲ್ಲಿ ಇವತ್ತು ಭಾರತ 150 ಕೋಟಿಗಿಂತ ಹೆಚ್ಚು ಸಾಲ ಮಾಡಿದೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ.
1947ರಿಂದ 2014ರವರೆಗೆ ಎಲ್ಲಾ ಪ್ರಧಾನಮಂತ್ರಿಗಳು ಬ್ರಿಟಿಷರು ಭಾರತವನ್ನ ದೋಚಿಕೊಂಡು ಹೋಗಿದ್ರು. ಒಂದೊತ್ತು ಊಟಕ್ಕೆ ಗತಿ ಇಲ್ಲದಂತಹ ಸಮಯದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ್ರು, ಒಂದು ಹೊತ್ತು ಉಪವಾಸ ಮಾಡಿ ಅಂತೇಳಿ. ಅಂತಹ ಪರಿಸ್ಥಿತಿಯಲ್ಲಿದ್ದಂತಹ ಭಾರತ ಅದು 75 ವರ್ಷಗಳ ಕಾಲ 14ರಿಂದ 1947ರಿಂದ 2014ರವರೆಗೆ ಅಷ್ಟು ಪ್ರಧಾನಮಂತ್ರಿಗಳು ಇನ್ಕ್ಲೂಡಿಂಗ್ ಅಟಲ್ ಬಿಹಾರಿ ವಾಜಪೇಯಿ, ದೇವೇಗೌಡರು ಸಾಲ ಮಾಡಿದ್ದು 55 ಲಕ್ಷ ಕೋಟಿ ಮಾತ್ರ. 2014ರಿಂದ 2025ರವರೆಗೆ 170 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡ್ತಾರೆ ಅಂತಂದ್ರೆ ಯಾವ ಹಂತಕ್ಕೆ ಹೋಗ್ತಾ ಇದೆ, ಯಾವ ಹಂತಕ್ಕೆ ಹೋಗ್ತಾ ಇದೆ? ಸಾಲ ಎಷ್ಟು ಮಾಡಿದ್ದಾರೆ ಅನ್ನೋದಕ್ಕೆ ನಿಖರವಾಗಿಲ್ಲ. ಬಡ್ಜೆಟ್ ಅಲ್ಲಿ ಹೇಳ್ತಾರೆ 21% ಬಡ್ಡಿ ಕಟ್ತಾ ಇದ್ದೀವಿ ಅಂತೇಳಿ. ಅರ್ಥ ಮಾಡ್ಕೊಳ್ಳಿ. ಇದರಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಲೋಕಸಭೆಯಲ್ಲಿ ಏನೋ ತಮಿಳಿನಲ್ಲಿ ಮಾತನಾಡ್ತಾರೆ, ಹಿಂದಿಲಿ ಮಾತಾಡ್ತಾರೆ, ಇಂಗ್ಲಿಷಲ್ಲಿ ಮಾತಾಡ್ತಾರೆ. ಭಾಷಾ ಪ್ರಾವೀಣ್ಯತೆ ತುಂಬಾ ಚೆನ್ನಾಗಿದೆ ಅವರಿಗೆ, ತುಂಬಾ ಚೆನ್ನಾಗಿದೆ, ಮಾತನಾಡ್ತಾರೆ. ದೇಶವನ್ನ ಸಾಲದ ಕೂಪಕ್ಕೆ ತಳ್ಳಿದಂತಹ ನಿರ್ಮಲಾ ಸೀತಾರಾಮನ್ ಅವರು, GST ಹಾಕಿ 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 ಜನರ ಜೀವ ಹಿಂಡ್ತಾ ಇರುವಂತಹ ನಿರ್ಮಲಾ ಸೀತಾರಾಮನ್ ಅವರು, ಇವರು ನೀನು ಫೈನಾನ್ಸ್ ಮಿನಿಸ್ಟರ್ ಅಂತೇಳಿ ಇಟ್ಕೊಂಡಿದಾರಲ್ಲ, ಫೈನಾನ್ಸ್ ಮಿನಿಸ್ಟರ್ ಅಂತೇಳಿ ಇಟ್ಕೊಂಡಿದಾರಲ್ಲ, ಜೈಕಾರ ಹಾಕ್ತೀರಲ್ರಿ. ಇಡೀ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ 200ಕ್ಕೂ ಹೆಚ್ಚು ಸ್ಥಾನಗಳನ್ನ ಕೊಡ್ತಾರೆ ಅಂತಂದ್ರೆ ಎಂತಹ ಮೂರ್ಖತನ ಇರ್ಬೋದು ನಮ್ಮ ಭಾರತೀಯರಿಗೆ. ಬ್ರಿಟಿಷರು ಹೇಳಿದ್ರಲ್ರಿ, ನಿಮಗೆ ದೇಶ ಆಳೋದಕ್ಕೆ ಬರೋದಿಲ್ಲ, ನಿಮಗೆ ದೇಶ ಆಳೋದಕ್ಕೆ ಬರಲ್ಲ, ನಾವು ಆಳ್ತೀವಿ ಅಂತ ಹೇಳಿದ್ರಲ್ಲ. ಸ್ವತಂತ್ರ ಅದಕ್ಕೆ ಕೊಟ್ಟಿರ್ಲಿವಲ್ಲ ಅವರು, ಕರೆಕ್ಟ್ ಅಲ್ವಾ? ಇವತ್ತು ಸ್ವತಂತ್ರ ಯಾಕೆ ಬೇಕ್ರಿ, ಯಾಕೆ ಬೇಕಿತ್ತು? ಭಾರತೀಯ ಸಂಸ್ಕೃತಿಯನ್ನ ಹಾಳು ಮಾಡ್ಕೊಳ್ತಾ ಇದ್ದೀವಿ, ಹಿಂದೂಗಳು ಹಿಂದೂಗಳು ಅಂತ ಹಿಂದೂ ಸಂಸ್ಕೃತಿಯನ್ನ ಹಾಳು ಮಾಡ್ಕೊಳ್ತಾ ಇದೀವಿ, ಒಗ್ಗಟ್ಟಿಲ್ಲ, ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನ ಅಳವಡಿಸ್ಕೊಳ್ತಾ ಇದ್ದೀವಿ. ಇಲ್ಲಿ ದೇಶವನ್ನ ಸಾಲದ ಕೂಪಕ್ಕೆ ತಳ್ಳಿದ್ದೀವಿ. ಡಾಲರ್ನ ಮುಂದೆ ಭಾರತ ವಿಶ್ವಾಸವನ್ನ ಕಳ್ಕೊಳ್ತಾ ಇದೆ. 90 ದಾಟಿರೋರಿಗೆ 100 ರೀಚ್ ಆಗೋದೇನು ಕಷ್ಟವೇನ್ರಿ? ಜೈಕಾರ ಹಾಕ್ತಾರೆ, ರೋಡ್ಗಳು ಮಾಡ್ಬಿಟ್ಟಿದಾರಂತೆ, ಎಲ್ಲವನ್ನೂ ಮಾಡ್ಬಿಟ್ಟಿದಾರಂತೆ. ಈ ಅಂಧ ಭಕ್ತರಿದಾರಲ್ಲ, ಈ ಕುರುಡು ಭಕ್ತರಿದಾರಲ್ಲ, ಇವರಿಗೆ ಕಿಂಚಿತ್ತಾದ್ರೂ ನನ್ನ ಭಾರತ ಇದು, ನನ್ನ ಭಾರತ ಪಾತಾಳಕ್ಕೆ ಹೋಗ್ತಾ ಇದೆ, ಈ ಪಾತಾಳಕ್ಕೆ ಹೋಗೋದನ್ನ ನಾವು ತಡಿಬೇಕು, ನಾವು ಪ್ರಶ್ನೆ ಮಾಡಬೇಕು ಅಂತಿಲ್ಲ. ಜೈ ಶ್ರೀರಾಮ್ ಅಂತೆ, ಭಾರತ್ ಮಾತಾ ಕಿ ಜೈ ಅಂತೆ. ಇವರು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಬೇಕು ಅಂತಾರೆ ಹೊರತು ಭಾರತ ಇವತ್ತು ಸಾಲದ ಸುಳಿಗೆ ಹೋಗ್ತಾ ಇದೆ ಅಂತೇಳಿ ಒಂದು ಚೂರು ಗೊತ್ತಾಗ್ತಾ ಇಲ್ವಲ್ಲ ಅವ್ರಿಗೆ.
ಇದು ನರೇಂದ್ರ ಮೋದಿ ಅವರು ಇದಕ್ಕೆ ಪ್ರಶ್ನೆಗೆ ಉತ್ತರ ಕೊಡ್ಬೇಕಲ್ಲ, ಕೊಡೋದಿಲ್ರಿ. ಯಾತಕ್ಕೆ ಅಂತಂದ್ರೆ 11 ವರ್ಷದಿಂದ ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ, ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತಂದ್ರೆ ತನ್ನ ತಪ್ಪುಗಳನ್ನ, ತನ್ನ ಉಳುಕುಗಳನ್ನ ಪತ್ರಕರ್ತರು, ಪ್ರಾಮಾಣಿಕ ಪತ್ರಕರ್ತರು, ಗೋಧಿ ಮೀಡಿಯಾಗಳು ಬಿಟ್ಬಿಡ್ರಿ, ಪ್ರಾಮಾಣಿಕ ಪತ್ರಕರ್ತರು ಕೇಳ್ಬಿಟ್ರೆ ಉತ್ತರ ಕೊಡೋದಕ್ಕಿಲ್ಲ ಅಂತ ಹೇಳ್ಬಿಟ್ಟು ಪ್ರೆಸ್ ಮೀಟ್ ಮಾಡಿಲ್ಲ ಅವರು. ಮನಮೋಹನ್ ಸಿಂಗ್ ಅವರು 147 ಪ್ರೆಸ್ ಮೀಟ್ ಮಾಡ್ತಾರೆ, ನರೇಂದ್ರ ಮೋದಿ ಅವರು 0 ಪ್ರೆಸ್ ಮೀಟ್ ಮಾಡ್ತಾರೆ. ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. 90ಗೆ ತಗೊಂಡೋಗಿದ್ದಾರೆ, 100ಗೆ ತಗೊಂಡೋಗುವಂತಹ ಕಾಲ ದೂರ ಇಲ್ಲ. ಈ ಅಂಧ ಭಕ್ತರು, ಕುರುಡು ಭಕ್ತರು ಇರುವವರೆಗೂ ಅವರಿಗೆ ಅವರ ಏನು ಆಡಳಿತಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಭಾವನೆಗಳನ್ನ ಬೀರ್ತಾರೆ, 10,000 ರೂಪಾಯಿ ಅಕೌಂಟ್ಗೆ ಹಾಕ್ತಾರೆ, ಮತ್ತೆ ನಿಮ್ಗೆ ಏನೇನ್ ಬೇಕು ಚುನಾವಣಾ ಆಯೋಗವನ್ನ ಬಳಸ್ಕೊಳ್ತಾರೆ, ಎಲ್ಲವನ್ನು ಮಾಡಿ ಚುನಾವಣೆಗಳನ್ನ ಗೆಲ್ತಾ ಇದ್ದಾರೆ. ಪ್ರಶ್ನೆ ಮಾಡೋದಕ್ಕೆ ಯಾರಿಗೂ ಧೈರ್ಯನೂ ಇಲ್ಲ. ಇಲ್ಲಿ ರಾಜ್ಯ ಸರ್ಕಾರ ಸಾಲ ಮಾಡುತ್ತೆ, ಕೇಂದ್ರ ಸರ್ಕಾರಗಳು ಸಾಲ ಮಾಡುತ್ತೆ. ಒಟ್ಟಿನಲ್ಲಿ ಭಾರತವನ್ನ ಸಾಲಗಾರರ ದೇಶವನ್ನಾಗಿ ಮಾಡ್ತಾ ಇದ್ದಾರೆ. ವಿದೇಶಿಗರು ಯಾವತ್ತು ಬಂದು ಆಕ್ರಮಿಸ್ಕೊಳ್ತಾರೋ ಗೊತ್ತಿಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ये जो आतंकवादी है, ये नक्सलवादी है, उनके पास शस्त्र और बारूद कहां से आता है? वो तो विदेश की धरती से आता है। और सीमाएं संपूर्ण रूप से आपके कब्जे में है, सीमा सुरक्षा बल आपके कब्जे में है। जो आपके कब्जे में है उसको तो संभालो, और जो विदेश से बारूद आता है, शस्त्र आते हैं, आतंकवादियों के पास पहुंच जाते हैं, उसको तो रोको। जवाब नहीं है। मैंने उनको दूसरा सवाल पूछा, हमने कहा आतंकवादियों के पास धन आता है, हवाले से आता है, पूरा मनी ट्रांजेक्शन का कारोबार भारत सरकार के कब्जे में है, आरबीआई के अंडर में है, बैंकों के माध्यम से होता है। क्या प्रधानमंत्री आप इतनी निगरानी नहीं रख सकते कि ये जो धन विदेश से आकर के आतंकवादियों के पास जाता है, आपके हाथ में है, राज्य उसमें कहीं बीच में नहीं आते, आप उसको क्यों नहीं रोकते हैं, क्यों नहीं पकड़ पाते हो, आप उसके लिए क्या करना चाहते हो? मैंने तीसरा सवाल उनको पूछा कि विदेशों से घुसपैठिए आते हैं, घुसपैठिए आतंकवादियों के रूप में आते हैं, आतंकवादी घटनाएं करते हैं, भाग जाते हैं। प्रधानमंत्री जी आप मुझे बताइए, सीमाएं आपके हाथ में है, कोस्टल सिक्योरिटी आपके हाथ में है, बीएसएफ सेना सब आपके हाथ में है, नेवी आपके हाथ में है, कि विदेश से घुसपैठिए कैसे घुस जाते हैं, आतंकवादी विदेशों से यहां कैसे घुस जाते हैं? आप जवाब दीजिए, व्यवस्था आपके पास।